ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಓಂ ಶ್ರೀ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ಕೂಡ ಚಂದ್ರಶೇಖರ್ ಮಾಡುವಂತಹ ಆತ್ಮೀಯ ನಮಸ್ಕಾರಗಳು. ಎಲ್ಲರಿಗೂ ಕೂಡ Jyothirmaya Nadi Astrology YouTube ಚಾನಲ್ಗೆ ಸ್ವಾಗತವನ್ನು ಬಯಸ್ತಾ, ಈ ದಿನ ನಾವು ಕ್ರೋಧಿನಾಮ ಸಂವತ್ಸರದ ಪುಬಾ ಮಳೆಯ ಒಂದು ವಿಚಾರಗಳನ್ನು ತಿಳಿದುಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡೋಣ. ನೋಡಿ, ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಕೂಡ ಪುಬಾ ಮಳೆಯ ಒಂದು ವಿಶೇಷತೆಗಳಿರ್ತಕ್ಕಂಥದ್ದು. ಇನ್ನು ಈ ಮಳೆ ಶ್ರಾವಣ ಮಾಸ ಕೃಷ್ಣ ಪಕ್ಷದಲ್ಲಿ ಶುಕ್ರವಾರ ಮಧ್ಯಾಹ್ನ ಮೂರು ಗಂಟೆ ಐವತ್ತೈದು ನಿಮಿಷಕ್ಕೆ ಧನಸ್ಸು ಲಗ್ನದಲ್ಲಿ ಪ್ರವೇಶ ಆಗುವಂಥದ್ದು. ಇನ್ನು ವಾಹನ ಮೂಷಿಕ ಅಂದರೆ ಇಲಿಯಾಗಿರ್ತಕ್ಕಂಥದ್ದು. ಸ್ತ್ರೀ ಸ್ತ್ರೀ ಯೋಗ, ಚಂದ್ರ ಸೂರ್ಯ ಯೋಗದಲ್ಲಿ ಮಳೆ ಉದ್ಭವ ಆಗ್ತಕ್ಕಂಥದ್ದು. ಇನ್ನು ಪರ್ವತದಲ್ಲಿ ಪತನ, ಕುಂಬಾರರ ಮನೆಯಲ್ಲಿ ಈ ಒಂದು ಮಳೆಯ ದೇವತೆಯ ಒಂದು ಆವಾಸ ಸ್ಥಾನ ಇರುವಂಥದ್ದು ಈ ಒಂದು ಸಮಯದಲ್ಲಿ. ಇನ್ನು ಈ ಮಳೆ ನಿರ್ಜಲ ಲಗ್ನದಲ್ಲಿ ಪ್ರವೇಶ ಆಗಿರೋದ್ರಿಂದ ಇನ್ನು ಜಲಕಾರಕರಾಗಿರ್ತಕ್ಕಂತಹ ಚಂದ್ರಗ್ರಹರು ಬುಧರನೊಡನೆ ಒಂಬತ್ತನೇ ಮನೆಯಲ್ಲಿ, ರವಿಯ ಒಂದು ಸ್ವಕ್ಷೇತ್ರವಾಗಿರ್ತಕ್ಕಂತಹ ಮನೆಯಲ್ಲಿ ಸ್ಥಿತರಾಗಿರೋದ್ರಿಂದ ಅತ್ಯಂತ ಬಲಾಢ್ಯರಾಗಿರ್ತಾರೆ. ಇನ್ನು ವಿಶೇಷವಾಗಿ ಹೆಚ್ಚಿನ ರೀತಿಯಲ್ಲಿ ಮಳೆ ಬರುವಂತಹ ಒಂದು ಸಾಧ್ಯತೆಗಳಿರುತ್ತೆ. ಇನ್ನು ಈಶಾನ್ಯ ಭಾರತ ಮತ್ತು ಈಶಾನ್ಯ karnataka ದಲ್ಲಿ ಅತಿ ಹೆಚ್ಚು ಮಳೆ ಆಗುವಂಥದ್ದು. ಇನ್ನು ದಕ್ಷಿಣ karnataka ಮತ್ತು ದಕ್ಷಿಣ ಭಾರತದಲ್ಲಿ ಕೂಡ ಮಳೆ ಆಗುವಂಥದ್ದು. ಇನ್ನು ಸಮ ಪ್ರಮಾಣದಲ್ಲಿ ಮಳೆ ಆಗುವಂಥದ್ದು, ಸಾಧಾರಣ ಮಳೆ ಆಗುವಂತಹ ಒಂದು ಸಾಧ್ಯತೆಗಳಿರುತ್ತೆ. ಹೆಚ್ಚಿನ ಪ್ರಮಾಣದಲ್ಲಿರ ಸಮ ಪ್ರಮಾಣ ಮತ್ತು ಸಾಧಾರಣ ಮಳೆ ಆಗುವಂಥ ಒಂದು ಸಾಧ್ಯತೆಗಳು ಈ ಒಂದು ಪುಬಾ ಮಳೆಯ ಒಂದು ವಿಚಾರ ಆಗಿರ್ತಕ್ಕಂಥದ್ದು. ಇನ್ನು ಶೇಕಡ ಅರವತ್ತರಷ್ಟು ಮಳೆಯನ್ನು ನಿರೀಕ್ಷೆ ಮಾಡಬಹುದಾಗಿರುತ್ತೆ. ಇದಿಷ್ಟು ಕೂಡ ಕ್ರೋಧಿನಾಮ ಸಂವತ್ಸರದ ಪುಬಾ ಮಳೆಯ ಒಂದು ವಿಚಾರ ಆಗಿರ್ತಕ್ಕಂಥದ್ದು. ಎಲ್ಲರಿಗೂ ಕೂಡ ಜಗನ್ಮಾತೆ ದಿವ್ಯ ಆಶೀರ್ವಾದ ಇರಲಿ ಅಂತ ಮತ್ತೊಮ್ಮೆ ನನ್ನ ಆರಾಧ್ಯ ದೇವತೆ ಲಲಿತಾಂಬಿಕೆಯ ಬಳಿ ಪ್ರಾರ್ಥನೆ ಸಲ್ಲಿಸುತ್ತಾ, ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶುಭಮಸ್ತು.